ಆಕಾಶವಾಣಿ.
ಗಿಡ ನೆಟ್ಟು ಮರವಾಗಿಸಿ ಮಳೆ ತರಿಸಿ. ರಾಶಿ ರಾಶಿ
ಹಸಿರು ಹೊನ್ನು ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ. ಅರಣ್ಯ ಇಲಾಖೆಯ ಜಾಲತಾಣದ ಮೂಲಕ ಅರ್ಜಿ ಸಲ್ಲಿಸುವ ಐಸಿಟಿ ಯೋಜನೆ ಕುರಿತು ಭದ್ರಾವತಿಯ ವಿಭಾಗ ಅರಣ್ಯಾಧಿಕಾರಿ ಅಂದರೆ ಡಿಎಫ್ಒ ಆದಂತಹ MV Ashish Reddy ಇವರೊಂದಿಗೆ ಸಂವಾದ. ಇವರೊಂದಿಗೆ ಎಸ್ಆರ್ ಭಟ್.
ಕೇಳುಗರೆ, ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ವನ್ಯ ಪ್ರಾಣಿಗಳಿಂದ ಆಸ್ತಿ ಹಾನಿಯಾದಾಗ ಸಿಗುವಂತಹ ಪರಿಹಾರ ಯೋಜನೆ, ತಮ್ಮ ಜಮೀನಿನಲ್ಲಿರತಕ್ಕಂತಹ ಮರವನ್ನು ಕಡಿಯೋದಕ್ಕೆ ನೀವು ಅನುಮೋದನೆಯನ್ನು ಹೇಗೆ ಪಡ್ಕೋಬೇಕು ಮತ್ತು ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯ ಅಡಿಯಲ್ಲಿ ನರ್ಸರಿಗಳಲ್ಲಿ ಯಾವ್ಯಾವ ರೀತಿಯ ಸಸಿಗಳು ಸಿಗುತ್ತೆ, ಇದನ್ನೆಲ್ಲವನ್ನ ತಿಳಿಸುವಂತಹ ಒಂದು ICT ಯೋಜನೆ ಇದೆ. ಈ ICT ಯೋಜನೆಗೆ ಸಂಬಂಧಪಟ್ಟ ಹಾಗೇನೆ ಇಂದು ನಾವು ಮಾತನಾಡಿಸ್ತಾ ಇದ್ದೀವಿ ನಮ್ಮ ಭದ್ರಾವತಿಯ DFO ಆದಂತಹ MV Ashish Reddy ಅವರನ್ನ. ಆಶೀಶ್ ರೆಡ್ಡಿ ಅವರೇ, ನಮಸ್ಕಾರ.
ನಮಸ್ಕಾರ
ICT ಅಂತಂದ್ರೆ ಏನು
ಸರ್? ಈಗ ಇನ್ಫಾರ್ಮೇಷನ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಯುಗದಲ್ಲಿ ಇದ್ದೀವಿ ನಾವು. ಸೊ ಎಲ್ಲ ಇಲಾಖೆಗಳಲ್ಲಿ ಕೂಡ ಸಾಫ್ಟ್ವೇರ್ ಉಪಯೋಗಿಸಿ ಸಾರ್ವಜನಿಕರಿಗೆ ಅವರಿಗೆ ಉಪಯೋಗವಾಗುವಂಥ ಸವಲತ್ತುಗಳನ್ನು ಬೇಗವಾಗಿ ಕೊಡುವಂಥ ಸರ್ಕಾರದ ಒಂದು ಉದ್ದೇಶ ಇದೆ.
ಹೌದು ಹೌದು.
ಸೊ ಆ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಕೂಡ ಏನೇ ನಾವು ಸವಲತ್ತುಗಳು ಕೊಡ್ತೀವೋ ಅದೆಲ್ಲ ಕೂಡ ನಾವು ಸಾಫ್ಟ್ವೇರ್ ಮುಖಾಂತರ ಬೇಗ ಇನ್ಫಾರ್ಮೇಷನ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಯೂಸ್ ಮಾಡಿ ಅವರಿಗೆ ತಲುಪಿಸುವಂಥ ಒಂದು ಕ್ರಮವನ್ನು ಕೈಗೊಳ್ತೀವಿ.
ಸಾಮಾನ್ಯವಾಗಿ ನಾವು ಒಂದು ಮಾತನ್ನ ಅಲ್ಲಲ್ಲಿ ಕೇಳ್ತಾನೆ ಇರ್ತೀವಿ, ಒಂದು ಆನೆ ಇರ್ಬೋದು ಇಲ್ಲ ಹಂದಿ ಇರ್ಬೋದು ಬಂದು ನಮ್ಮ ಜಮೀನನ್ನು ನಾಶಪಡಿಸ್ಬಿಡ್ತು ಅಂತ ಹೇಳ್ತಾನೆ ಇರ್ತಾರೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಈ ಒಂದು ವನ್ಯ ಪ್ರಾಣಿಗಳಿಂದ ಆಸ್ತಿ ಹಾನಿಯಾದಾಗ ನಮ್ಮ ಸಾರ್ವಜನಿಕರಿಗೆ ಪರಿಹಾರ ಸಿಗುತ್ತೆ ಅಂತ ಗೊತ್ತು, ಎಲ್ಲೋ ಕೇಳಬೇಕು ಅಂತ ಗೊತ್ತಿಲ್ಲ.
ಹ್ಞೂ ಹೌದು. ಅದು ಏನಿಲ್ಲ, ಇಲಾಖೆಯೊಳಗಡೆ e-parihara ಅಂತ ಒಂದು ಸಾಫ್ಟ್ವೇರ್ ಡೆವಲಪ್ ಮಾಡಿದ್ದೇವೆ.
ಹ್ಞೂ
ಸೊ ಅದರ ಅಂಗವಾಗಿ ಒಂದು ಮೊಬೈಲ್ ಆ್ಯಪ್ ಪ್ರತಿಯೊಬ್ಬರ DRFO ಮೊಬೈಲಲ್ಲಿ ಅದು ಇರ್ತದೆ.
ಹ್ಞೂ
ಸೊ ಆ ಆ್ಯಪ್ ಒಳಗಡೆ ಅವರು ಆ ಜಮೀನಿನಲ್ಲಿ ಏನೇನು ಹಾನಿಯಾಗಿದೆ, ಎಷ್ಟು ಬೆಲೆ ನಾಶ ಆಗಿದೆಯೋ, ಮತ್ತು ಆ ಜಮೀನು ಬಗ್ಗೆ ಇರುವಂಥ ಡಾಕ್ಯುಮೆಂಟ್ಸ್ ಎಲ್ಲ, ಮತ್ತು ಅವರ ಅರ್ಜಿಯನ್ನು ಸಹ ಅವರು ಅಲ್ಲೇ ತಂತ್ರಾಂಶದ ಒಳಗಡೆ ಅದನ್ನು ಭರ್ತಿ ಮಾಡಿ ಅದನ್ನು ಮುಂದಿನ ಪ್ರಕ್ರಿಯೆಗೆ ಅಂತ RFOಗೆ ಕಳಿಸಬಹುದಂತ ವ್ಯವಸ್ಥೆ ಕೊಟ್ಟಿದ್ದೀವಿ.
ಅಂದರೆ ಈಗ ಲೋಕಲ್ ಲೆವೆಲ್ ರೇಂಜ್ ಆಫೀಸ್ನಲ್ಲೇ
ರೇಂಜ್ ಆಫೀಸಲ್ಲಿ ಜಸ್ಟ್ ಮೌಖಿಕವಾಗಿ ಅವರು ತಿಳಿಸ್ಬೋದು ಈ ರೀತಿ ಇದೆ ಅಂತ, ಅಥವಾ ಸಾಮಾನ್ಯವಾಗಿ ಅವರಿಗೆ at least phone number contact ಅಂತ ಇದ್ದೇ ಇರ್ತದೆ.
ಹಾಂ
ಅಲ್ಲಿ ಲೋಕಲ್ ಗಾರ್ಡ್ ಅಥವಾ ಫಾರೆಸ್ಟರ್ ಯಾರು ಇರ್ತಾರಂತ ಅವ್ರು ಜಸ್ಟ್ ಒಂದು ಕರೆ ಮಾಡಿ ಈ ರೀತಿ ನಮ್ಮ ಜಮೀನೊಳಗಡೆ ಎಲ್ಲ ರಾತ್ರಿ ಹೊತ್ತು ಪ್ರಾಣಿಗಳು ಬಂದು ಹಾವಳಿ ಮಾಡಿದ್ದಾಗ ಈ ರೀತಿ ಬೆಲೆ ನಾಶ ಆಗಿದೆ ಅಂತ ಹೇಳಿದಾಗ ಅವರು ಇಮಿಡಿಯೇಟ್ ಆಗಿ ಸ್ಪಾಟಿಗೆ ಬಂದು ಆ ಅಪ್ಲಿಕೇಶನ್ ಒಳಗಡೆ ಅವರು ಅರ್ಜಿಯನ್ನು ಎಲ್ಲ ಆನ್ಲೈನ್ ಮುಖಾಂತರದಲ್ಲೇ ಅವರು ಯಾವುದು ಕೂಡ ಜಸ್ಟ್ ಡಾಕ್ಯುಮೆಂಟ್ಸ್ ಒಂದು ತೋರಿಸಿದ್ರೆ ಸಾಕು, ಅದನ್ನು ಪ್ರಿಂಟ್ಔಟ್ ತಗೊಂಡ್ಬಿಟ್ಟು ಅವರೇ ಆ ತಂತ್ರಾಂಶದ ಒಳಗಡೆ ಅಪ್ಲೋಡ್ ಮಾಡಿ, ಸಾರ್ವಜನಿಕರು ಅಪ್ಲೋಡ್ ಮಾಡುವಂತ ಅಗತ್ಯ ಇಲ್ಲ.
ಹಾಂ ಹ್ಞೂ
ಯಾರು DRFO ಬರ್ತಾರೋ, ಸಿಬ್ಬಂದಿ ಬರ್ತಾರೋ ಅವರೇ ಆ ತಂತ್ರಾಂಶದೊಳಗಡೆ ಮೊಬೈಲಲ್ಲಿ ಅಪ್ಡೇಟ್ ಮಾಡ್ತಾರೆ. ಮತ್ತೆ ಇನ್ನೊಂದೇನಂದ್ರೆ ಆ ಅರ್ಜಿ ತಗೊಂಡಾದ್ಮೇಲೆ ಇಮಿಡಿಯೇಟ್ ಆಗಿ ಅವರಿಗೆ ಒಂದು ID generate ಆಗುತ್ತೆ. ಸೊ ಅವರಿಗೆ ರೆಗ್ಯುಲರ್ ಆಗಿ ಅವ್ರ ಮೊಬೈಲ್ ನಂಬರ್ಗೆ ಅಪ್ಡೇಟ್ಸ್ ಎಲ್ಲ ಕೂಡ ಹೋಗ್ತಾ ಇರ್ತವೆ. ಫೈನಲ್ ಆಗಿ ಮೊದಲನೇ ಹಂತದಲ್ಲಿ DRFO login ಅಲ್ಲಿ ಏನೋ ಅವ್ರ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೊಡ್ತಾರೋ ಅದೇ ಬ್ಯಾಂಕ್ ಅಕೌಂಟ್ಗೆ ನೇರವಾಗಿ ಆ ಅಮೌಂಟ್ ನಾವು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮಾಡ್ತೀವಿ.
ಹಾಗೇ ಒಂದಾಗುತ್ತೆ ಆಶೀಶ್ ರೆಡ್ಡಿ ಅವರೇ, ಪರಿಹಾರ ಕೊಡ್ತೀವಿ ಪರಿಹಾರ ಕೊಡ್ತೀವಿ ಅಂತ ಹೇಳ್ಬಿಡ್ತಾರೆ ಸಾಮಾನ್ಯವಾಗಿ.
ಹ್ಞೂ ಹ್ಞೂ ಹೌದು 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 ಹೌದು
ಒಂದು ಕುತೂಹಲ ಕೇಳ್ತಾ ಇರೋದು, ಹಂದಿನೋ ಆನೆನೋ ಬಂದು ದಾಳಿ ಮಾಡಿ ಬೆಳೆ ಹಾನಿ ಆಯಿತು. ಒಂದೊಂದು ಬೆಳೆ ಬೇರೆ ಬೇರೆ ಬೆಳೆಗಳು ಹಾನಿಯಾಗುವ ಸಾಧ್ಯತೆ ಇದೆ.
ಹೌದು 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 ಸಾಧ್ಯತೆ.
ಸುಮಾರು ಒಂದಕ್ಕೆ ಪರಿಹಾರ ಇಷ್ಟು ಅಂತ ಏನಾದರೂ ನಿಗದಿಪಡಿಸಿರ್ತೀರಾ?
ಹೌದು, ನಿಗದಿ ಪಡಿಸಿದ್ದೀವಿ. ಅದಕ್ಕೆ ಒಂದು ಸರ್ಕಾರದ ಆದೇಶ ಇದೆ. 1 ಕ್ವಿಂಟಲ್ಗೆ ಸಪೋಸ್ ಭತ್ತ ನಾಶ ಆಗಿದ್ದಾಗ ಅದಕ್ಕೆ 2400 ಅಂತ ಸರ್ಕಾರದ ಒಂದು ರೇಟ್ ಇದೆ.
ಹ್ಞೂ
ಅದೇ ರೀತಿ ಬೇರೆ ಬೇರೆ ಫಸಲ್ಗೆ ಬೇರೆ ರೀತಿ ಪರಿಹಾರವನ್ನು ಕೊಡುವಂತ ಒಂದು ಅರ್ಜಿ ಇದೆ. ಇನ್ನು ಒಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ನಮ್ಮ ಹತ್ರ ಇಡೀ ರಾಷ್ಟ್ರದಲ್ಲಿ ಎಲ್ಲೆಲ್ಲಿ ಜಾಸ್ತಿ ಈ ರೀತಿ ಪ್ರಾಣಿಗಳಿಂದ ಹಾವಳಿ ಜಾಸ್ತಿ ಆಗಿ ಅಲ್ಲಿ ಡ್ಯಾಮೇಜ್ ಆಗ್ತಾ ಇರುವಂತ ಬಗ್ಗೆ ಮಾಹಿತಿ ಇದೆ, ಡೇಟಾ. ಆ ಡೇಟಾ ಎಲ್ಲ ಯೂಸ್ ಮಾಡಿ ಕೂಡ ನಾವು ತುಂಬ ಅನಲಿಟಿಕ್ಸ್ ಅದನ್ನು ರಿಪೋರ್ಟ್ ಮಾಡಿದ್ದೀವಿ. ಸೊ ಅದರಲ್ಲಿ ನಮಗೆ ಎಲ್ಲಿ ಆನೆಗಳು ಜಾಸ್ತಿ ಬರ್ತಾ ಇದ್ದಾವೆ, ಮತ್ತು ಎಲ್ಲಿ ಕಾಡು ಕೋಣಗಳು ಜಾಸ್ತಿ ಬರ್ತಾ ಇದ್ದಾವೆ, ಎಲ್ಲಿ ಮುಳ್ಳುಹಂದಿ ಅಥವಾ ಈ ಬೇರೆ ಕರಡಿ ಇರ್ಬೋದು ಅದು ಜಾಸ್ತಿ ಬರ್ತಾ ಇದೆ.
ಹ್ಞೂ ಹ್ಞೂ ಹೌದು.
ಸೊ ಅದೆಲ್ಲ ನಮಗೆ ಮಾಹಿತಿ ಗೊತ್ತಾಗಿದ್ದಾಗ ಅಂಥ ಮೂವ್ಮೆಂಟ್ನು ತಡೆಯಲಿಕ್ಕೆ ಕರೆಸ್ಪಾಂಡಿಂಗ್ಲಿ ನಾವು ಬ್ಯಾರಿಯರ್ಸ್ ಎರೆಕ್ಟ್ ಮಾಡೋದು. ಈಗ ಆನೆ ಹಾವಳಿ ಜಾಸ್ತಿ ಇರುವಂಥ ಕಡೆ ನಮಗೆ ಆ ಮ್ಯಾಪಲ್ಲೇ ಅದು ಗೊತ್ತಾಗ್ಬಿಡ್ತು. ಸೊ ಅಲ್ಲಿ ಅದನ್ನು ನಿಯಂತ್ರಿಸಲಿಕ್ಕೆ ನಾವು ಎಲಿಫೆಂಟ್ ಪ್ರೂಫ್ ಟ್ರೆಂಚ್ ಅಂತ ನಾವೇನು ಹೇಳ್ತೀವೋ ಅಥವಾ ರೈಲ್ವೆ ಬ್ಯಾರಿಕೇಡ್ ಎರೆಕ್ಟ್ ಮಾಡೋದು ಅಂತ ಒಂದು ಸೈಂಟಿಫಿಕ್ ಮ್ಯಾನೇಜ್ಮೆಂಟ್ ನಾವು ಮಾಡಲಿಕ್ಕೆ ಕೂಡ ತುಂಬ ಉಪಯೋಗವಾಗ್ತಾ ಇದೆ.
ಹ್ಞೂ
ಯಾರದೇ ಪ್ರಾಣ ನಾವು ಕಲ್ಕೊಂಬಾರದು ಅಂದಾಗ ಈ ರೀತಿ ಕಾನ್ಫ್ಲಿಕ್ಟ್ ನಾವು ಮಿಟಿಗೇಟ್ ಮಾಡಬೇಕು ಫಸ್ಟ್ ಥಿಂಗ್.
ಹಾಂ.
ಸೊ ಅದನ್ನು ಮಿಟಿಗೇಟ್ ಮಾಡಬೇಕಂದಾಗ ಫಸ್ಟ್ ಥಿಂಗ್ ಯಾವ ಸೈಡಿಂದ ಬರ್ತಾ ಇದೆ, ಏನಕ್ಕೆ ಬರ್ತಾ ಇದೆ, ಆ ಮೂವ್ಮೆಂಟ್ಸ್ ಬಗ್ಗೆ ಎಲ್ಲ ಕೂಡ ನಮಗೆ ಮಾಹಿತಿ ಇದರ ಮುಖಾಂತರ ಸಿಗ್ತಾ ಇದೆ. ಹೌದು ಹೌದು,
ಇದು ನಿಮ್ಮ ಒಂದು ಈ ಪರಿಹಾರ ಯೋಜನೆಯಲ್ಲಿ ಆಯಿತು.
ಈ ಪರಿಹಾರ ಯೋಜನೆಯಲ್ಲಿ. ಹೌದು
ಇನ್ನು ಭಾಳಷ್ಟು ಸಂದರ್ಭಗಳಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ನಮ್ಮ ಜಮೀನಿನಲ್ಲಿ ಹಲವಾರು ಮರಗಳಿರುತ್ತೆ.
ಹೌದು
ಯಾವ ಮರ ನಾನು ಕಡಿಬೋದು, ಯಾವ ಮರಕ್ಕೆ ನಾವು ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು ಅನ್ನೋದೇ ಸಾರ್ವಜನಿಕರಿಗೆ ಗೊತ್ತಿರೋದಿಲ್ಲ ಆಶೀಶ್ ರೆಡ್ಡಿ ಅವರೇ.
ಹ್ಞೂ ಹೌದು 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 ಹೌದು.
ನಾವು ಯಾವ್ಯಾವುದಕ್ಕೆ ತಗೋಬೇಕು ಇದಕ್ಕೆ?
ಸೊ ಅದಕ್ಕೆ ಒಂದು ಒಳ್ಳೆ ಅಪ್ಲಿಕೇಶನ್ ನಿಜವಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಡೆವಲಪ್ ಮಾಡಿದೆ, ಇ-ಫೆಲ್ಲಿಂಗ್ ಅಪ್ಲಿಕೇಶನ್ ಅಂತ.
ಹ್ಞೂ
ನೀವು ಹೇಳಿರುವಂಥ ಸ್ಪೆಸಿಫಿಕ್ ಕ್ವಶನ್ಗೆ ಒಂದು ಇಮ್ಮಿಡಿಯೇಟ್ ಆಗಿ ಸಮಾಧಾನ ಸಿಗ್ಬೋದು. ಅದರಲ್ಲಿ ಯಾರು ಸಾರ್ವಜನಿಕರಿದ್ರೂ ಕೂಡ ಆ ವೆಬ್ಸೈಟಲ್ಲಿ ಅವರು ಅವರದ್ದು ಅರ್ಜಿ ನಮೂದು ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮೂದು ಮಾಡುವಾಗ ಅವರು ಕೆಲವೊಂದು ಡೀಟೇಲ್ಸ್ ಕೊಡ್ತಾರೆ.
ಹ್ಞೂ
ಅವ್ರ ಜಾಗ ಎಲ್ಲಿ ಬರ್ತದೆ, ಯಾವ ಹುಬ್ಳಿ, ಯಾವ ತಾಲೂಕು, ಯಾವ ಜಿಲ್ಲೆಯಲ್ಲಿ, ಸರ್ವೆ ನಂಬರ್ ಅದೆಲ್ಲ ಹಾಕ್ತಾರೆ.
ಸರ್ವೆ ನಂಬರು. ಹ್ಞೂ
ಅದಾದಮೇಲೆ ಯಾವ ಕ್ಯಾಟಗರಿನಲ್ಲಿ ಬರ್ತದೆ ಅಂತ ಅದು ಎಂಟ್ರಿ ಮಾಡಾದ್ಮೇಲೆ ಆ ತಂತ್ರಾಂಶದೊಳಗಡೆನೆ ಅದು ನಮಗೆ ಮಾಹಿತಿ ಕೊಡುತ್ತೆ, ಇಂಥ ಜಾಗಕ್ಕೆ ಮರ ಕಟಾವಣೆ ಆದೇಶ ಬೇಕಾಗಿರುವುದಿಲ್ಲ ಅಂತ.
ಹ್ಞೂ ಹ್ಞೂ
ಸೊ ಅಲ್ಲಿ ಕಾಯ್ದೆ ಒಳಗಡೆ ಅವರಿಗೆ ಎಕ್ಸೆಂಪ್ಷನ್ ಇದ್ದಾಗ ಅವರಿಗೆ ಎಲ್ಲ ರೀತಿ ಸರ್ಕ್ಯುಲರ್ಸು, ನೋಟಿಫಿಕೇಷನ್ಸು, ಆ್ಯಕ್ಟು ಅದು ಎಲ್ಲ ಓದಲು ನಿಜವಾಗಿ ಕಷ್ಟ ಆಗುತ್ತೆ ಸಾರ್ವಜನಿಕರಿಗೆ.
ಹ್ಞೂ ಅವಕಾಶ ಆಗೋದು. ಹೌದು.
ಅದಕ್ಕಿಂತ ಅವರಿಂಥ ಅಪ್ಲಿಕೇಶನ್ಗೆ ಹೋಗಿ, ವೆಬ್ಸೈಟ್ಗೆ ಹೋಗಿ ಅದರಲ್ಲಿ ಅವರು ಅರ್ಜಿ ನಮೂದು ಮಾಡುವಂಥ ಪ್ರಕ್ರಿಯೆ ಒಳಗಡೆನೆ ಅವರಿಗೆ ಅಲ್ಲಿ ಮರ ಕಡಿತಲೆ ಆದೇಶ ಬೇಕಾಗಿರುವುದಿಲ್ಲ ಅಂತ ಮಾಹಿತಿ ಅವರಿಗೆ ಇಮ್ಮಿಡಿಯೇಟ್ ಆಗಿ ಗೊತ್ತಾಗ್ಬಿಡುತ್ತೆ.
ಹಾಗಿದ್ರೆ ನಾನು ಇವತ್ತು ಒಂದು ಹೊನ್ನೆ ಮರ ಕಡಿತೀನಪ್ಪ, ನೇರಳೆ ಮರ ಕಡಿತೀನಪ್ಪ, ಇಲ್ಲ ಸಾಗುವಾನಿ ಕಡಿತೀನಿ ನನ್ನ ಜಮೀನಲ್ಲಿ ಇರುವಂಥದ್ದು ಅಂತಂದರೆ ಫಸ್ಟು ಕಡಿಯೋದಕ್ಕೆ ಅಪ್ಲಿಕೇಶನ್ ಹಾಕ್ಬಿಟ್ರೆ ಸಾಕು.
ಹೌದು. ಹ್ಞೂ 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 ಅಪ್ಲಿಕೇಶನ್ ಹಾಕ್ಬಿಟ್ರೆ ಸಾಕು.
ಹ್ಞೂ
ಅಪ್ಲಿಕೇಶನ್ ಹಾಕುವ ಪ್ರಕ್ರಿಯೆ ಒಳಗಡೆನೆ ಅವರಿಗೆ ಆದೇಶ ಬೇಕಾಗಿದೆಯಾ, ಏಕೆಂದರೆ ಕೆಲವೊಂದು ಜಿಲ್ಲೆಗಳಿಗೆ KTP act, Karnataka tree preservation ಆ್ಯಕ್ಟ್ನಲ್ಲಿ ಅವರಿಗೆ ಎಕ್ಸೆಂಪ್ಷನ್ ಇದೆ.
ಹ್ಞೂ
ಸೊ ಎಕ್ಸೆಂಪ್ಷನ್ ಇದ್ದಾಗ ಅವರಿಗೆ ಬೇಕಾಗಿಲ್ಲ ಅಂದಾಗ ಅದನ್ನು ಆದೇಶ ಪಡೆಯುವಂಥ ಅಗತ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ, ಅಂದರೆ ಒಂದು ಕಡೆಯಿಂದ ಕಟಾವಣೆ ಆದಮೇಲೆ ಅಲ್ಲಿಂದ ಬೇರೆ ಕಡೆಗೆ ಸಾಗಣೆ ಮಾಡಬೇಕಂದಾಗ ಅದಕ್ಕೆ ಇಲಾಖೆಯ ಪರ್ಮಿಟ್ ತಗೋಬೇಕಾಗುತ್ತದೆ.
ಹಾಂ, ಸಾಗು. ಹ್ಞೂ ಹ್ಞೂ ಹ್ಞೂ
ಬಟ್ ಆದರೆ ಮರ ಕಡಿದೆಲೆ ಆದೇಶ ಬಗ್ಗೆ ಅಂತೂ ಅವರಿಗೆ ನೇರವಾಗಿ ಅರ್ಜಿ ಸಲ್ಲಿಸುವ ಸಮಯದಲ್ಲೇ ಅವರಿಗೆ ಒಂದು ಖಚಿತ ಮಾಹಿತಿ ಸಿಗುತ್ತೆ, ಅದು ಬೇಕಾ ಬೇಡವಾ ಅನ್ನುವ ಬಗ್ಗೆ.
ಸಾಮಾನ್ಯವಾಗಿ ಏನು ಮಾಡ್ಬಿಡ್ತಾರೆ ಅಂತಂದರೆ, ನಾನು ಒಂದು ಮನೆ ಕಟ್ತಿದ್ದೀನಿ ಅಂತ, ನಮ್ಮ ಮನೆ ತೋಟದಲ್ಲೇ ಇದೆಯಲ್ವ ಮರ, ನಾನೇ ಕಟ್ ಮಾಡ್ಕೊಂಡ್ಬಿಡ್ತೀನಿ ಆಮೇಲೆ ಏನು ಮಾಡ್ಬಿಡ್ತೀರಿ ಅಂತಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಬಂದು ಅದನ್ನು ಪೊಲೀಸ್ ಎನ್ಕ್ವೈರಿಗೆ ಹಾಕ್ಬಿಡ್ತೀರಿ.
ಹೌದು ಹೌದು. ಹಾಂ ಹಾಂ. ಅದೇ ಈಗ ಅಲ್ಲಿ ಆದೇಶ ಪಡೆಯಬೇಕು ಅಂತಿದ್ದಾಗ ಅದು ಆ್ಯಕ್ಟ್ ಒಳಗಡೆ ನಾವು ಅಫೆನ್ಸ್ ಆಗಿದ್ದಾಗ ಕೇಸ್ ಬುಕ್ ಮಾಡುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಆದರೆ ಅಲ್ಲಿ ಅವರಿಗೆ ಎಕ್ಸೆಂಪ್ಷನ್ ಇದ್ದಾಗ ಬೇಕಾಗಿಲ್ಲ ಅಂದಾಗ ಅವರು ಇಲಾಖೆಗೆ ಜಸ್ಟ್ ತಿಳಿಸಿ ಆಮೇಲೆ ಅವರು ಅದನ್ನು ಕಟಾವಣೆ ಮಾಡಿ ಆಮೇಲೆ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ, ಸಾಗಾಣಿಕೆ ಮಾಡಲಿಕ್ಕೆ ಪರ್ಮಿಟು ಅಪ್ಲೈ ಮಾಡಬೇಕು.
ಇಷ್ಟು ದಿನಗಳ ಕಾಲ ನಾವು ಹೇಳ್ತಾ ಇದ್ವಿ, ನಮಗೆ ಆ ಆಫೀಸಿಗೆ ಹೋದ್ರೆ ಈ ಆಫೀಸಿಗೆ ಹೋಗು ಅಂತ ಹೇಳ್ತಾರೆ, ಈ ಆಫೀಸಿಂದ ಆ ಆಫೀಸಿಗೆ ಹೋಗು ಅಂತ ಹೇಳ್ತಾರೆ ಅಂತ.
ಹ್ಞೂ ಹೌದು.
ಇನ್ನು ಮುಂದೆ ಈಗ ಆಫೀಸಿಗೆ ಅಲ್ಲಿಯೋ ಕೆಲಸ ಇಲ್ಲ ಅಂತ ಹೇಳ್ತೀರಿ ಹಾಗಿದ್ರೆ.
ಹೌದು, ಆಫೀಸ್ಗೆ ಹೋಗುವಂಥ ಕೆಲಸ ಇಲ್ಲ. ಏಕೆಂದರೆ ಆ ಫೈಲ್ ಮೂವ್ಮೆಂಟ್ ಎಲ್ಲ ಕೂಡ ಅದು ಆನ್ಲೈನ್ ಮುಖಾಂತರನೇ ಆಗುತ್ತೆ. ಆ್ಯಂಡ್ ಯಾರು ಆ ಕನ್ಸರ್ನ್ಡ್ ಜೂರಿಸ್ಡಿಕ್ಷನಲ್ಲಿ ಟ್ರೀ ಆಫೀಸರ್ ಬರ್ತಾರೋ ಅವರ ಲಾಗಿನ್ಗೆ ಆಟೋಮ್ಯಾಟಿಕ್ ಆಗಿ ಹೋಗುತ್ತೆ.
ಹ್ಞೂ
ಏಕೆಂದರೆ ಯಾರು ಅದಕ್ಕೆ ಜೂರಿಸ್ಡಿಕ್ಷನಲ್ಲಿ ಟ್ರೀ ಆಫೀಸರ್ ಇರ್ತಾರೋ ಅವರ ಲಾಗಿನ್ಗೆ ಆ ತಂತ್ರಾಂಶ ಅದೇ ನೇರವಾಗಿ ಅವರ ಲಾಗಿನ್ಗೆ ಕಳಿಸ್ಬಿಡುತ್ತೆ.
ವೆಬ್ಸೈಟು ಅಂತ ಹೇಳ್ತಾ ಇದ್ರಿ, ಯಾವ ವೆಬ್ಸೈಟಿಗೆ ಹೋಗಬೇಕು?
ಹೌದು. ಅವರು karnataka.aranya.gov.in ಅಂತ ಕರ್ನಾಟಕ ಅರಣ್ಯ ಇಲಾಖೆದು ವೆಬ್ಸೈಟ್ ಇದೆ.
ಹ್ಞೂ
ಅದರಲ್ಲಿ e-initiatives ಅಂತ ಒಂದು ಟ್ಯಾಬ್ ಇದೆ.
ಹ್ಞೂ
ಆ e-initiatives ಎಲ್ಲ ನಮ್ಮ ಅರಣ್ಯ ಇಲಾಖೆ ಒಳಗಡೆ ಇರುವಂಥ ICT ಸಾಫ್ಟ್ವೇರ್ಸ್ದು ಲಿಂಕ್ಸ್ ಇದ್ದಾವೆ.
ಹ್ಞೂ
ಸೊ ಅದರಲ್ಲಿ ಇ ಫೆಲ್ಲಿಂಗ್ದು ಸಾಫ್ಟ್ವೇರ್ದು ಲಿಂಕ್ ಅವರು ಕ್ಲಿಕ್ ಮಾಡಿ ಅದರೊಳಗಡೆ ಅವರು ನಮೂದು ಮಾಡ್ಕೋಬೋದು.
ಈ ಫೆಲ್ಲಿಂಗ್ ಅಂತಲೇ ನೀವು ಇಟ್ಟಿದ್ದೀರಿ, ಎಲೆಕ್ಟ್ರಾನಿಕ್ ಫೆಲ್ಲಿಂಗ್ ಅಂತ ಈ ಒಂದು ಹೆಸರನ್ನು ಕೂಡ ಕೊಟ್ಟಿದ್ದೀರಿ.
ಇ ಫೆಲ್ಲಿಂಗ್, ಎಲೆಕ್ಟ್ರಾನಿಕ್ ಫೆಲ್ಲಿಂಗ್ ಅಂತ. ಹೌದು, ಕೊಟ್ಟಿದ್ದೀವಿ. ಹೌದು,
ಅಲ್ಲಿ ಹೋಗಿ ಅವರು ಈ ತಮ್ಮ ಒಂದು ಯಾವುದೇ ಮಾಹಿತಿ ಬೇಕು ಅಂತಂದರೆ ಅಪ್ಲೋಡ್ ಮಾಡ್ಬೋದು.
ಅಪ್ಲೋಡ್ ಮಾಡ್ಬೋದು. ಹ್ಞೂ
ಇನ್ನು ಕೆಲವೊಮ್ಮೆ ಏನಾಗ್ಬಿಡುತ್ತೆ ಅಂತಂದರೆ, ಒಂದು ಜಮೀನಿಗೆ ವಿವಿಧ ಉದ್ದೇಶಗಳಿಗೋಸ್ಕರ ಏನೋ ಒಂದು ಇಂಡಸ್ಟ್ರಿ ಮಾಡೋದಿರ್ಬೋದು, ಮನೆ ಕಟ್ಟೋದಕ್ಕಿರ್ಬೋದು, ಇದಕ್ಕೆಲ್ಲ ಸಂಬಂಧಪಟ್ಟ ಹಾಗೇನೆ ಒಂದಿಷ್ಟು ಅನುಮೋದನೆಗಾಗಿ, ಕನ್ವರ್ಷನ್ಗಾಗಿ ಎಲ್ಲ ಅಪ್ಲಿಕೇಶನನ್ನು ಹಾಕ್ತಿರ್ತಾರೆ ಆಶೀಶ್ ರೆಡ್ಡಿ ಅವರೇ.
ಹ್ಞೂ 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 ಹೌದು ಹೌದು ಹೌದು
ಇದಕ್ಕೆ ತಮ್ಮ ಇಲಾಖೆಯವರು ಪರ್ಮಿಷನ್ ಕೊಡಬೇಕಾಗತ್ತಾ ಇದಕ್ಕೂ?
ಹೌದು. ಅಂದರೆ ಈಗ ಕೆಲವೊಂದು ಸತಿ ಏನಾಗುತ್ತೆ, ಅದು ಆ ಜಮೀನು ಸ್ವಲ್ಪ ಅರಣ್ಯ ಜಮೀನು ಪಕ್ಕದಲ್ಲಿ ಏನಾದರೂ ಬರ್ತಿರುವಾಗ ಅದು ಡಿಸ್ಪ್ಯೂಟ್ ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಇರಬಹುದು.
ಹ್ಮ್
ಸೊ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಲಿಕ್ಕೆ ಕಂದಾಯ ಇಲಾಖೆದವರು ಅರಣ್ಯ ಇಲಾಖೆಗೆ NOCಗೋಸ್ಕರ ಫೈಲ್ನು ಮೂವ್ ಮಾಡ್ತಾರೆ.
ಹ್ಮ್
ಆವಾಗ ನಮ್ಮ ಸ್ಟಾಫ್ ಕೂಡ ಫೀಲ್ಡಲ್ಲಿ ಚೆಕ್ ಮಾಡಲಿಕ್ಕೆ ಎಲ್ಲಿ ಅರಣ್ಯ ಗಡಿ ಹಾದು ಹೋಗ್ತಾ ಇದೆ ಅಂತ ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಡಿಪಾರ್ಟ್ಮೆಂಟ್ ಒಳಗಡೆ ಅರಣ್ಯ ಭೂಮಿ ಅಂತ ಒಂದು ಆ್ಯಪ್ ಬಂದಿದೆ, ಸಾಫ್ಟ್ವೇರ್ ಬಂದಿದೆ.
ಹ್ಮ್ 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 ಹ್ಮ್
ಸೊ ಅದರಲ್ಲಿ ನಾವು ನಮ್ಮ ಅರಣ್ಯ ಭೂಮಿಯ ಗಡಿಗಳನ್ನು ಎಲ್ಲ ಕೂಡ ಡಿಜಿಟೈಸ್ ಮಾಡಿ ಒಂದು ಜಿಯೋಗ್ರಾಫಿಕ್ ಇನ್ಫಾರ್ಮೇಷನ್ ಸಿಸ್ಟಮಲ್ಲಿ ಅದನ್ನು ನಮೂದು ಮಾಡಿದ್ವಿ.
ಹ್ಮ್ ಹ್ಮ್
ಅದನ್ನು ಸ್ಟಾಫ್ ಫೀಲ್ಡ್ ಲೆವೆಲಲ್ಲಿ ಅವ್ರದ್ದು ಆ ಮೊಬೈಲ್ ಆ್ಯಪ್ ಇರ್ತದೆ ಅವ್ರ ಮೊಬೈಲಲ್ಲಿ ಅರಣ್ಯ ಭೂಮಿ ಅಂತ, ಅದನ್ನು ಬಳಸಿ ಆ ಗಡಿ ಎಲ್ಲಿ ಬರ್ತಾ ಇದೆ ಅಂತ ಒಂದು 5 ಮೀಟರ್ ಅಕ್ಯುರಸಿ ಒಳಗಡೆ ಅವರಿಗೆ ಸ್ಥಳದಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್.
ಸೊ ಆವಾಗ ಸ್ವಲ್ಪ ತ್ವರಿತವಾಗಿ ಅವರು ಆ ಜಾಗ ಎಲ್ಲಿ ಬರ್ತಾ ಇದೆ ಏನು ಗಡಿ ಗುರುತಿಸಲಿಕ್ಕೆ ಕೂಡ ಅದು ಬಳಸಲಿಕ್ಕೆ ಒಂದು ಅವಕಾಶ ಡಿಪಾರ್ಟ್ಮೆಂಟ್ ವತಿಯಿಂದ ಫೀಲ್ಡ್ ಸ್ಟಾಫಿಗೆ ಕೊಡಿಸಿದ್ದೀವಿ. ಸೊ ಇಂಥ ಒಂದು ಸರ್ವೆ ಕಾರ್ಯವನ್ನು ಮಾಡುವಾಗ ಅಥವಾ ಈ ರೀತಿ NOC files ಪರಿಶೀಲನೆ ಮಾಡುವಾಗ ಅಥವಾ ಬೇರೆ ಏನಾದರೂ ಲ್ಯಾಂಡ್ ಕ್ವಶನ್ ಬಗ್ಗೆ, ಲ್ಯಾಂಡ್ ಡೀಟೇಲ್ಸ್ ಬಗ್ಗೆ ಕ್ವಶನ್ ಬಂದಾಗ ಫೀಲ್ಡಲ್ಲಿ ಅದನ್ನು ಪರಿಶೀಲನೆ ಮಾಡುವಾಗ ನಮ್ಮ ಸಿಬ್ಬಂದಿ ವರ್ಗದವರಿಗೆ ತುಂಬ ಒಂದು ಅನುಕೂಲವಾಗುವಂಥ ಒಂದು ತಂತ್ರಾಂಶವನ್ನು.
ಈಗ ನಾನೊಬ್ಬ ಸಾರ್ವಜನಿಕ, ನಾನು ಕೂಡ ನೋಡೋದಕ್ಕೆ ಸಾಧ್ಯ ಇದೆ ನಿಮ್ಮ ಅರಣ್ಯ ಆ್ಯಪ್ಗೆ ಹೋದರೆ?
ಅಂದರೆ ಈಗ ನಾವು ಪ್ರಸ್ತುತ ಹಂತದಲ್ಲಿ ಆ ಲಾಗಿನ್ ನಾವು ಡಿಪಾರ್ಟ್ಮೆಂಟ್ ಒಳಗಡೆ ಸಿಬ್ಬಂದಿ ಮಾತ್ರ ಕೊಟ್ಟಿದ್ದೇವೆ. ಅದು ಎಲ್ಲ ಕಂಪ್ಲೀಟ್ ವೆರಿಫಿಕೇಷನ್ ಆದಮೇಲೆ ಮುಂದಿನ ದಿನಗಳಲ್ಲಿ ಅದು ಸಾರ್ವಜನಿಕರಿಗೆ ಕೂಡ ನಾವು ತಲುಪಿಸುವಂಥ ಕೆಲಸವನ್ನು ಮಾಡ್ಬೋದು.
ಬಹಳಷ್ಟು ಜನರು ಕೇಳೋವಂಥದ್ದು ಆಶೀಶ್ ರೆಡ್ಡಿ ಅವರೇ, ನಾನು ನಮ್ಮ ತೋಟದಲ್ಲಿರ್ಬೋದು, ಇಲ್ಲ ಅರಣ್ಯೀಕರಣ ಮಾಡೋದಕ್ಕೆ ಇರ್ಬೋದು, ನನಗೆ ಒಂದಿಷ್ಟು ಸಸಿ ಬೇಕಾಗುತ್ತೆ.
ಹೌದು ಹೌದು ಹ್ಞೂ ಹೌದು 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 ಹೌದು
ಆ ಸಸಿ ಯಾವ್ಯಾವ ಸಿಗುತ್ತೆ, ಎಲ್ಲೆಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ, ಇದನ್ನೆಲ್ಲವನ್ನ ಎಲ್ಲ ಕಡೆಯಲ್ಲಿ ಕೇಳ್ತಾನೆ ಇರ್ತಾರೆ.
ಹೌದು ಹೌದು ಸರ್, ಅದಕ್ಕೆ ಕೂಡ ಡಿಪಾರ್ಟ್ಮೆಂಟ್ ಒಂದು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನಾ ಅಂತ ಒಂದು ಸ್ಕೀಮ್ ಇದೆ ಸರ್ ಅರಣ್ಯ ಇಲಾಖೆ ಒಳಗಡೆ.
ಹ್ಮ್
ಅದರಲ್ಲಿ ಸಾರ್ವಜನಿಕರು ಅವರು ಸಸಿಗಳನ್ನು ಬೆಳೆಸುವುದಕ್ಕೆ ಒಂದು ಪ್ರೋತ್ಸಾಹ ಧನವನ್ನು ಇಲಾಖೆ ವತಿಯಿಂದ ಪಡೆಯಬಹುದು. ಒಂದು 3 ಹಂತದಲ್ಲಿ ಅವರಿಗೆ ಪ್ರೋತ್ಸಾಹ ಧನ ಕೊಡ್ತೇವೆ. ಮೊದಲನೇ ವರ್ಷದಲ್ಲಿ ಎಷ್ಟು ಸೀಡ್ಲಿಂಗ್ ಸರ್ವೈವಲ್ ಇದ್ದಾವೋ ಪ್ರತಿಯೊಂದು ಸೀಡ್ಲಿಂಗ್ಗೆ ಒಂದು 30 ರುಪೀಸ್, ಆಮೇಲೆ ಎರಡನೇ ವರ್ಷಕ್ಕೆ ಇನ್ನೊಂದು 40 ರೂಪಾಯಿ, ಮತ್ತು ಮೂರನೇ ವರ್ಷಕ್ಕೆ ಮತ್ತೆ 40 ರೂಪಾಯಿ.
ಹ್ಮ್
ಇದು ಆ ಸ್ಕೀಮ್ ಒಳಗಡೆ ಇರುವಂಥ ಅವರಿಗೆ ಸಿಗುವಂಥ ಪ್ರೋತ್ಸಾಹಧನ. ಮತ್ತು ಈ ಸ್ಕೀಮ್ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಅವರು ಎಲ್ಲೋ ಮತ್ತೆ ನಮ್ಮ ಆಫೀಸ್ಗೆ ಬಂದು ಮಾಡಬೇಕಂತೇನಿಲ್ಲ.
ಹ್ಮ್.
ಅವರು ಈ ಸಸ್ಯ ಕ್ಷೇತ್ರ ಅಂತ ನಮ್ಮದು ಇಲಾಖೆಯದು ಒಂದು ವೆಬ್ಸೈಟ್ ಇದೆ, ಈ ಸಸ್ಯ ಕ್ಷೇತ್ರ.
ಈ ಸಸ್ಯ ಕ್ಷೇತ್ರ. ಹ್ಮ್
ನಾನು ಮೊದಲು ಏನು aranya.gov.in ನಮ್ಮ ಇಲಾಖೆಯ ವೆಬ್ಸೈಟ್ ಹೇಳಿದ್ದೀನೋ ಅದರಲ್ಲಿ e-initiatives ಅಲ್ಲಿ ಹೋಗಿದ್ದಾಗ ಇದರದ್ದು ಕೂಡ ಒಂದು ಲಿಂಕ್ ಅವರಿಗೆ ಸಿಗುತ್ತೆ, ಈ ಸಸ್ಯ ಕ್ಷೇತ್ರ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಅವರು ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಸ್ಕೀಮ್ಗೆ ರಿಜಿಸ್ಟರ್ ಮಾಡ್ಕೋಬೋದು.
ಹ್ಮ್
ರಿಜಿಸ್ಟರ್ ಮಾಡಿಕೊಂಡು ಅಲ್ಲೇ ಅವರು ಇಡೀ ರಾಷ್ಟ್ರದಲ್ಲಿರುವಂಥ ನರ್ಸರೀಸ್ ಯಾವುದು ಸಸ್ಯ ಕ್ಷೇತ್ರಗಳಿದ್ದಾವೆ, ಅವು ಎಲ್ಲೆಲ್ಲಿದ್ದಾವೆ ಮತ್ತು ಆ ಕ್ಷೇತ್ರಗಳಲ್ಲಿ ಯಾವ ಜಾತಿಯ ಸಸಿಗಳು ಲಭ್ಯತೆ ಇದ್ದಾವೋ ಅದೆಲ್ಲ ಮಾಹಿತಿ ಕೂಡ ಅವರಿಗೆ ಆನ್ಲೈನಲ್ಲೇ ಪಡೆಯಬೋದು.
ಹ್ಮ್
ಆ ಮಾಹಿತಿಯನ್ನು ನೋಡಿಕೊಂಡು ಅವರು ಅಂಥ ನರ್ಸರಿಗೆ ಹೋಗಿ ಅಲ್ಲಿ ಸಸಿಗಳನ್ನು ರಿಯಾಯಿತಿ ದರದಲ್ಲಿ ಪಡೆಯಬಹುದು. ಈಗ ಪ್ರಸ್ತುತ ನಾವು ಕೊಡ್ತಿರುವಂಥದ್ದು ಸ್ವಂತ ಜಮೀನಲ್ಲಿ ಅರಣ್ಯೀಕರಣ ಮಾಡಲಿಕ್ಕೆ ಕೊಡ್ತಾ ಇದ್ದೇವೆ. 1 ಹೆಕ್ಟೇರ್ಗೆ 400 ಸಸಿಯನ್ನು ನಾವು ಕೊಡುವಂಥ ಒಂದು ವ್ಯವಸ್ಥೆ ಇದೆ ಈ ಸ್ಕೀಮ್ ಒಳಗಡೆ. ಹೌದು.
ಯಾವ್ಯಾವ ರೀತಿ ಸಸಿ ಕೊಡ್ತೀರಿ?
ಟೀಕ್ ಇರಬಹುದು, ಸಿಲ್ವರ್ ಓಕ್ ಇರಬಹುದು, ಅಥವಾ ಗಂಧದ ಸಸಿ ಇರಬಹುದು, ನೇರಳೆ ಇರಬಹುದು, ಮಹಾಗನಿ ಇರಬಹುದು, ಇಂಥವು ಎಲ್ಲ ಸಸಿಗಳು ಲಭ್ಯತೆ. ಹೌದು.
ಈ ಒಂದು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಬಹಳಷ್ಟು ಬರಡು ಭೂಮಿಯನ್ನು ಹಸಿರು ನಾಡನ್ನಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತಲ್ವ ಆಶೀಶ್ ರೆಡ್ಡಿ ಅವರೇ?
ಖಂಡಿತ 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 ಖಂಡಿತ. ಮತ್ತೆ ರಿಯಾಯಿತಿ ದರದಲ್ಲಿ ಅಂದಾಗ ನಾವು ಒಂದು 4 ತಿಂಗಳ ಸಸಿ ಅದಕ್ಕೆ ಒಂದು 2 ರೂಪಾಯಿ ಅಷ್ಟೇ, ಒಂದು 6 ತಿಂಗಳ ಸಸಿಗೆ 3 ರೂಪಾಯಿ, ಸುಮಾರು ಒಂದು 8-9 ತಿಂಗಳ ಸಸಿಗೆ ಬರೀ ಒಂದು 6 ರೂಪಾಯಿ.
ಹ್ಮ್ ಹ್ಮ್
ಅದೇ ನಾವು ಮಾರ್ಕೆಟಲ್ಲಿ ನೋಡಿದ್ದಾಗ ಅದೇ ಸಸಿಗೆ ಒಂದು 50 ರೂಪಾಯಿ ಮೇಲೆ ಕೂಡ ಚಾರ್ಜ್ ಮಾಡುವಂತ ಇದೆ ಪ್ರೈವೇಟ್ ನರ್ಸರೀಸಲ್ಲಿ.
ಹೌದು ಹೌದು.
ಗಂಧದ ಸಸಿ ಸಾಮಾನ್ಯವಾಗಿ ಅರಣ್ಯ ಇಲಾಖೆ ನರ್ಸರೀಸಲ್ಲೇ ಅವರಿಗೆ ಅತ್ಯಂತ ಒಳ್ಳೆಯ ಸಸಿಗಳು ಸಿಗುವಂಥ ಒಂದು ವಿಷಯ ನಾನು ತಲುಪಿಸಲಿಕ್ಕೆ ಇಷ್ಟ.
ಇವೆಲ್ಲವೂ ಕೂಡ ನಿಮ್ಮ ICT under ಬರುವಂತಹ ವಿವಿಧ ಯೋಜನೆಗಳು.
ಹೌದು.
ಇದನ್ನೆಲ್ಲವನ್ನ ನಾನು ಮಾಹಿತಿಯನ್ನು ಪಡ್ಕೋಬೇಕು, ಇಲ್ಲ ಏನೋ ಒಂದು ಕಂಪ್ಲೇಂಟನ್ನು ಕೊಡಬೇಕು, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಉಚಿತವಾದಂತಹ ಒಂದು ಟೋಲ್ ಫ್ರೀ ನಂಬರ್ನೇನಾದರೂ ಇಟ್ಟಿದ್ದೀರಾ?
ಹ್ಞೂ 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 ಹೌದು ಸುಬ್ರಯ್ಯ ಅವರೇ. ಸೊ ಇಲಾಖೆ ವತಿಯಿಂದ ಒಂದು 1926 ಅಂತ ಟೋಲ್ ನಂಬರ್ ಇಟ್ಟಿದ್ದೇವೆ. ಸೊ ಅದರಲ್ಲಿ ಯಾರೇ ಸಾರ್ವಜನಿಕರು ಆ ಟೋಲ್ ನಂಬರ್ಗೆ ಕರೆ ಮಾಡಿ ಯಾವ ರೀತಿ ಏನಾದರೂ ಕಂಪ್ಲೇಂಟ್ ಕೊಡಬೇಕಂದಾಗ, ಏನಾದರೂ ತೊಂದರೆ ಆಗಿದ್ದಾಗ ಇಮ್ಮಿಡಿಯೇಟ್ ಆಗಿ ಅದನ್ನು ಆ customer care number, toll free number ಏನಿದೆಯೋ ಅದಕ್ಕೆ ಅವರು ಮಾಹಿತಿ ಕಂಪ್ಲೇಂಟ್ ಕೊಡ್ಬೋದು.
ಕೇಳಿದ್ರೆ ಇನ್ನೊಂದು ಸಾರಿ ಹೇಳ್ಬೋಣ ಟೋಲ್ ಫ್ರೀ ನಂಬರನ್ನು.
1926.
1926.
ಹೌದು. ಯಾವುದೇ ರೀತಿ ಅವರಿಗೆ ಮಾಹಿತಿ ಇದ್ದಾಗ ಕೂಡ ಡಿಪಾರ್ಟ್ಮೆಂಟ್ಗೆ ತಲುಪಿಸಬೇಕಂದಾಗ ಇದಕ್ಕೆ ಕರೆ ಮಾಡಿ ತಲುಪಿಸಬಹುದಂತ ಕೂಡ ಅವಕಾಶ ಇದೆ.
ಆಶೀಶ್ ರೆಡ್ಡಿ ಅವರೇ, ಬಹಳಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋದು ಇನ್ನೂ ಇದೆ. ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು ಸರ್.
ಗಿಡ ನೆಟ್ಟು ಮರವಾಗಿಸಿ ಮಳೆ ತರಿಸಿ, ರಾಶಿ ರಾಶಿ ಬೆಳೆದು ಸಂಪತ್ತು ಹೊಂದಿ.
ಇದುವರೆಗೆ ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ಅರಣ್ಯ ಇಲಾಖೆಯ ಜಾಲತಾಣದ ಮೂಲಕ ಅರ್ಜಿ ಸಲ್ಲಿಸುವ ಐಸಿಟಿ ಯೋಜನೆ ಕುರಿತು ಭದ್ರಾವತಿಯ ವಿಭಾಗ ಅರಣ್ಯಾಧಿಕಾರಿ ಅಂದರೆ ಡಿಎಫ್ಒ ಆದಂತಹ MV Ashish Reddy ಅವರೊಂದಿಗೆ ಸಂವಾದವನ್ನ ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.